Hi all, welcome back to Sampada vlogs to Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಮೊಟ್ಟೆ ಕೋಳಿ ಸಾಂಬಾರು ಜೊತೆ ಅಕ್ಕಿ ಶಾವಿಗೆನ ಮಾಡ್ತಾಯಿದ್ದೀವಿ. ಇದ್ರ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ತಿಂದವ್ರು ಕೂಡ ಗೊತ್ತಿರುತ್ತೆ ಹೇಗಿರುತ್ತೆ ಅನ್ನೋದನ್ನು. ಅದನ್ನು ಹೇಗೆ ಮಾಡೋದು ಎಂಬುದನ್ನು ಹೇಳ್ತಾ ಇದ್ದೀನಿ. ಒಂದು ಸಲ ಟ್ರೈ ಮಾಡಿ ನೋಡಿ ಆಯಿತಾ, ಹೇಗಿತ್ತು ಎಂಬುದನ್ನು ಮೆಸೇಜ್ ಮೂಲಕ ತಿಳಿಸಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದಂತೂ ಮರಿಬೇಡಿ. ಇಲ್ಲಿ ನಾನು 3 kg ಮೊಟ್ಟೆ ಕೋಳಿ ಸಾಂಬಾರಿಗೆ ಮಾಡ್ತಾ ಇರೋದು. ಹಾಗಾಗಿ 2 ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕೆ 5ರಿಂದ 6 ಹಚ್ಚಿಟ್ಟಿರೋಂಥ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡು ಅದರಿಂದ 3ರಿಂದ 4 ಪೀಸು ಶುಂಠಿನೂ ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇನ್ನು 2 ಸ್ಪೂನ್ ಧನಿಯಾ ಪೌಡರು, ಅದಲ್ಲದೆ 3 ಸ್ಪೂನು ಅಚ್ಕಾರದ ಪುಡಿನ ಹಾಕ್ಕೊಂಡು 3ರಿಂದ 4 ಪೀಸು ಚಿಕ್ಕ ಪೀಸು ಚಕ್ಕೆನ ತೊಗೊಂಡಿದ್ದೀನಿ. ಅದಲ್ಲದೆ ಇನ್ನು 2 ಲವಂಗನ ತೊಗೊಂಡು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ತುಂಬ ಅಂತೂ ಫ್ರೈ ಮಾಡೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಅಂದರೆ ಹಸಿ ವಾಸನೆ ಹೋದರೆ ಸಾಕಾಗುತ್ತೆ ಇದಕ್ಕೆ. ಈ ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಹುರ್ಕೊಂಡು ಇನ್ನು ಅದನ್ನು ತಣ್ಣಗಾಗೋಕ್ಕೆ ಬಿಡ್ತಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬಬೇಕಲ್ವ, ಅದಕ್ಕೆ ತಣ್ಣಗಾಗಲಿ ಅಂತ ಬಿಟ್ಟಿದ್ದೀನಿ. ಈ ಕಡೆಗೆ ಒಂದು ಕುಕ್ಕರ್ನ ತೊಗೊಂಡು ಆ ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಎಲ್ಲ ಕಂದು ಬಣ್ಣಕ್ಕೆ ಬಂದಮೇಲೆ ಮೊಟ್ಟೆ ಕೋಳಿ ಇದೆಯಲ್ವ, ಆ ಮೊಟ್ಟೆ ಕೋಳಿನ ಹಾಕ್ಕೊಂಡು ತಿರುಗ್ತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ನೀರೆಲ್ಲ ಹೋಗೋ ಥರ ಸುಂಡಬೇಕು, ಆ ಥರ ಸುಂಡಿಸ್ಕೋಬೇಕು. ಹಾಗಾಗಿ ಇದನ್ನು ಹಾಕ್ಕೊಂಡು ತಿರುವಾಕ್ತಾ ಇದ್ದೀನಿ. ಇನ್ನು ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ಅದನ್ನು ಬೇಯೋಕ್ಕಿಟ್ಟಿದ್ದೀನಿ. ಈ ಕಡೆಗೆ ಒಂದು ಜಾರ್ಗೆ ತಣ್ಣಗಾಗಿದೆ, ಆಲ್ರೆಡಿ ಫ್ರೈ ಮಾಡ್ಕೊಂಡಿರೋದು. ಅದನ್ನು ಫ್ರೈ ಆಗ್ತಿದ್ದ ಹಾಗೆ ಈ ಕುಕ್ಕರ್ಗೆ ನಾನು ಹಾಕೋತಿದ್ದೀನಿ. ನೀವು ನೋಡ್ತಿರ್ಬೋದು, ಈ ಕಡೆ ಅದೆಲ್ಲ ನೀರೆಲ್ಲ ಸುಂಡಿದೆ ಅಲ್ವಾ ಚಿಕನ್ದು, ಹಾಗಾಗಿ ಈ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಮಸಾಲೆನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಿ ವಿಷಿಲ್ ಆಗೋಕ್ಕೆ ಬಿಟ್ಟಿದ್ದೀನಿ. ಇನ್ನು ಈ ಕಡೆ ಸೈಡ್ಗೆ ಶಾವಿಗೆ ಮಾಡಬೇಕಲ್ವ, ಅಕ್ಕಿ ಶಾವಿಗೆ. ಹಾಗಾಗಿ ಅಕ್ಕಿ ಶಾವಿಗೆಗೆ ಅಂತ ಒಂದು ಬೇಷನ್ನ ಇಟ್ಟು, ನಮಗೆ ಅಂದರೆ ಒಂದು 15 ಮೆಂಬರ್ಸ್ ಇದ್ವಿ ನಾವು. ಹಾಗಾಗಿ 15 ಮೆಂಬರ್ಸ್ಗೆ ಬೇಕಾದಷ್ಟು ನೀರನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ ನಾನು. ಸಾಲ್ಟ್ ಹಾಕ್ಕೊಂಡು ಅದನ್ನು ನೀರು ಸ್ವಲ್ಪ ಬಿಸಿ ಆಗೋಕೆ ಬಿಟ್ಟಿದ್ದೀನಿ. ನಾ ಚಿಕನ್ದು ವಿಷಿಲೆಲ್ಲ 2 ವಿಷಿಲ್ ಆಗಿದೆ. ಹಾಗಾಗಿ ಈ ಕಡೆ ನಾನು ಕಾಯಿಗೆ ರುಬ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಕಾಯಿ ತುರಿ, ಅದಕ್ಕೆ ಹುರ್ಗಡ್ಲೆ, ಸ್ವಲ್ಪ ಗಸಗಸೆ ಹಾಕ್ಕೊಂಡು ಕಾಯಿನ ರುಬ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು. ಆದರೆ ಕಾಯಿ ಸ್ವಲ್ಪ ಗಟ್ಟಿ ಇರುತ್ತೆ, ನನಗೆ ಆ ಥರ ಇಷ್ಟ ಆಗಲ್ಲ ಅಂತ ಕಾಯಿದು ನೀರು ಮಾತ್ರ ತೊಗೋತೀನಿ, ಕಾಯಿ ಹಾಲನ್ನ ತೊಗೋತೀನಿ ನಾನು. ಹಾಗಾಗಿ ಕಾಯಿನ ಸೋಸ್ಕೊಬಿಡ್ತೀನಿ, ನೀವು ನೋಡ್ತಾ ಇರ್ಬೋದು. ಇನ್ನು ಈ ಥರ ಸೋಸ್ಕೊಳ್ಳೋದ್ರಿಂದ ಸಾಂಬಾರು ತುಂಬ ಗಟ್ಟಿ ಗಟ್ಟಿ ಅನಿಸಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆ ಹಾಲು ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ಆ ಥರ ಹಾಲನ್ನ ಸೋಸಿಟ್ಕೋತೀನಿ. ಇನ್ನು ಈ ಶಾವಿಗೆ ಒತ್ತಕ್ಕೆ ಅಂತ ಹೊಸ ಮಿಷಿನ್ ತೊಗೊಂಡಿದ್ವಿ, ಅದನ್ನು ಸ್ವಲ್ಪ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಮಿಷಿನ್ ಅಂತೂ ತುಂಬಾ ಚೆನ್ನಾಗಿದೆ, ಪ್ರೆಸ್ ಮಾಡೋದೆಲ್ಲ ಹಿಂಸೆ ಅಂತ ಅನಿಸಲ್ಲ. ಆಮೇಲೆ ಚಕ್ಲಿ ಒಳ್ಳಿರುತ್ತಲ್ವ, ಅದರಲ್ಲೂ ಕೂಡ ಮಾಡ್ಕೋಬೋದು. ಬಟ್ ಇದರಲ್ಲಂತೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಕೈಗೂ ಕೂಡ ಸುಡಲ್ಲ.
ಆ ಚಕ್ಲಿ ಒರಳಲ್ಲಿ ಕೈಗೆಲ್ಲ ಸುಡುತ್ತೆ. ಹಾಗಾಗಿ ಶಾವಿಗೆ ಒತ್ತೋ ಮಿಷಿನ್ನ ಈ ಥರ ತೊಗೊಂಡಿದ್ದೀವಿ. ತುಂಬ ಚೆನ್ನಾಗಿದೆ. ಆಮೇಲೆ ಸಣ್ಣ ಚುಕ್ಕೆಗಳು ಹೋಲಿರೋದ್ರಿಂದ ಶಾವಿಗೆ ಕೂಡ ಹುಡಿ ಹುಡಿಯಾಗಿ ಸಣ್ಣದಾಗಿ ಬರುತ್ತೆ. ಈ ಕಡೆ ನೋಡಿ, ಚಿಕನ್ 2 ವಿಜಿಲ್ ಆಗಿದೆ. ಸಾಂಬಾರು ಕೂಡ ಎಣ್ಣೆ ಬಿಟ್ಟಿದೆ, ನೀವು ನೋಡ್ತಿರ್ಬೋದು. ಇದ್ರ ಜೊತೆಗೆ ಈಗ ಕಾಯಿನ ರುಬ್ಕೊಂಡಿದ್ದೆ ಅಲ್ವಾ, ಹಾಲನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಹಾಲನ್ನ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿದ ಮೇಲೆ ಉಪ್ಪು ಖಾರ ಎಲ್ಲ ನೋಡಿದರೆ ಈ ಸಾಂಬಾರು ಮುಗೀತು ಅಂತಲೇ ಅರ್ಥ. ತುಂಬ ಚೆನ್ನಾಗಿತ್ತು. ನಾಟಿ ಕೋಳಿ ಸಾಂಬಾರು ತಿಂತಾರೇ ಟೇಸ್ಟ್ ಬರುತ್ತೆ. ಇನ್ನು ಈ ಕಡೆ ಗ್ಯಾಸ್ ಮೇಲೆ ಶಾವಿಗೆಗೆ ಇಟ್ಕೊಂಡಿದ್ವಿ ಅಲ್ವಾ, ರುಚಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೆ. ಅದೆಲ್ಲ ಕುದಿ ಬಂದಮೇಲೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಅಕ್ಕಿ ಹಿಟ್ಟು ಮಿಕ್ಸ್ ಆದಮೇಲೆ ಸ್ವಲ್ಪ ಬೇಯಿಸಿ ಈ ಥರ ತಿರಿಕೊಂಡಿದ್ದಾರೆ. ಅಮ್ಮನೇ ಮಾಡಿರೋದು ಶಾವಿಗೆನ. ತಿರಿಕೊಂಡು ಈಗ ಶಾವಿಗೆ ಒತ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಣ್ಣದಾಗಿ ಎಷ್ಟು ಚೆನ್ನಾಗಿ ಶಾವಿಗೆ ಬಂದಿದೆ ಅಂತ. ಇಷ್ಟು ಶಾವಿಗೆ ಒತ್ತಿದ್ವಿ ಅವತ್ತು. ಶಾವಿಗೆಗೆ ಮತ್ತು ಚಿಕನ್ ಸಾಂಬಾರಿಗೆ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ದಪ್ಪ ಬಂದಿದೆ ಅಲ್ವಾ, ಆ ಶಾವಿಗೆನ ನಾವು ಚಕ್ಲಿ ಒರಳಲ್ಲಿ ಒತ್ತಿದ್ವಿ. ಏಕೆಂದರೆ ತುಂಬ ಜನ ಇದ್ರಲ್ವ, ಒಂದರಲ್ಲೇ ಆಗಲ್ಲ ಬೇಗ ಬೇಗ ಅಂತ ಅದರಲ್ಲೂ ಒತ್ತಿದ್ವಿ. ನೋಡ್ತಿರ್ಬೋದು ನೀವು, ಅದು ಸ್ವಲ್ಪ ದಪ್ಪ ಬಂದಿದೆ. ಇನ್ನು ಮಿಕ್ಕಿದೆಲ್ಲ ಮಿಷಿನಲ್ಲಿ ಮಾಡಿರೋದು ತುಂಬಾ ಸಣ್ಣದಾಗಿ ಬಂದಿದೆ.
ಇದು Diwan cut cover ನಾನು ಈ ಥರ ಪರ್ಪಲ್ ಕಲರಲ್ಲಿ ತೊಗೊಂಡಿದ್ದೀನಿ. ಚೆನ್ನಾಗಿದೆ ನೋಡೋಕ್ಕೆ. ನೋಡೋಣ, ಕ್ವಾಲಿಟಿ ಎಲ್ಲ ಚೆನ್ನಾಗಿ ಕಾಣ್ತಿದೆ. ಬಟ್ ದೀಪಾವಳಿ ಮತ್ತು ದಸರಾಗೆ ಆಫರ್ ಬಿಟ್ಟಿದ್ದಾರೆ ಮೀಶೋದಲ್ಲಿ, ಅದರಲ್ಲಿ ತೊಗೊಂಡಿದ್ದು. ಪ್ರೈಸ್ ಎಷ್ಟು ಗೊತ್ತಾ? ಬರೀ 200 ರುಪೀಸ್ಗೆ ಇದನ್ನು ಬೈ ಮಾಡಿರೋದು ನಾನು. ತೋರಿಸ್ತೀನಿ ನಿಮಗೆ. 5 ಪಿಲ್ಲೋ ಕವರ್ ಬಂದಿದೆ. ಇದು Diwan cut cover ನೋಡ್ತಿರ್ಬೋದು. ಇದು Diwan cut cover. ಇನ್ನು 2 ಮಾಮೂಲಿ ಪಿಲ್ಲೋಸ್ ಬಂದಿದೆ. ಈ ಥರ 2 ಮಾಮೂಲಿ ಪಿಲ್ಲೋ ಕವರ್ ಬಂದಿದೆ. ಈ ಥರ ಇದು 5 ಪೀಸಸ್ ಇದೆ. ಇದು ಬಂದು 5 ಪೀಸಸ್ ಇದೆ. 1 2 3 4 5, 5 ಪೀಸಸ್ ಇದೆ. ಹಾಕಿ ನೋಡೋಣ ಹೇಗೆ ಕಾಣಿಸುತ್ತೆ, ನೀವೇ ಹೇಳಿ. ಈ ಥರ 5 ಪೀಸಸ್ ಪಿಲ್ಲೋ ಕವರ್ ಇದೆ. ಇದರಲ್ಲಿ ಏನು ಅಂದರೆ ಈ ಥರ ಹಿಂದೆ ಜಿಪ್ ಕೊಟ್ಟಿದ್ದಾರೆ. ತುಂಬಾ ಯೂಸ್ ಆಗುತ್ತೆ ನಮಗೆ. ಈ ಥರ ಜಿಪ್ ಕೊಟ್ಟಿದ್ದಾರೆ ನೋಡಿ, ಇದರೊಳಗಡೆ ಪಿಲ್ಲೋ ಹಾಕ್ಬೋದು. ಈಗ Diwan ಕಾಟ್ಗೆ ಹಾಕಿ ನಿಮಗೆ ಒಂದು ವಿಡಿಯೋ ತೋರಿಸ್ತೀನಿ, ನೀವು ನೋಡ್ಬೋದು. ತುಂಬ ವರ್ತ್ ಅನ್ನಿಸ್ತು. ಕಾಟನ್ ಇರೋದ್ರಿಂದ ತುಂಬ ಚೆನ್ನಾಗಿದೆ ಇದು.
ನೋಡಿ, ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ Diwan ಕಾಟ್ ಕವರ್ ಅಂತ. ತುಂಬಾ ಇಷ್ಟ ಆಯಿತು ನನಗೆ. 200 ಏನು ಲಾಸ್ ಅಲ್ಲ Diwan ಕಾಟ್ ಪಿಲ್ಲೋ ಕವರು. ಬೈ ಮಾಡೋರು ಬೈ ಮಾಡ್ಬೋದು. ನೋಡಿ, ಆಫರೆಲ್ಲ ಮುಗ್ದಿದೆ ಇವಾಗ ಅನ್ಕೋತೀನಿ. ಆಫರ್ ಇದ್ದಾಗ ನಾನು ಶಾರ್ಟ್ ವಿಡಿಯೋದಲ್ಲಿ ಅವಾಗಲೇ ಹಾಕಿದ್ದೆ ನಾನು ಇದನ್ನು.
ಚೆನ್ನಾಗಿದೆ, ನೋಡಿ ತಗೊಳ್ಳೋರು ತಗೋಬೋದು. ಇನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ತುಂಬಾ ಖುಷಿ ಆಯಿತು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ನ ಮಾಡ್ತಾ ಒಳ್ಳೊಳ್ಳೆ ಕಂಟೆಂಟ್ನ ನಿಮ್ಮ ಮುಂದೆ ತರ್ತೀನಿ. ಹಾಗೆಯೇ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೋತಿದ್ದೀರೋ, ಪ್ಲೀಸ್ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನನ್ನ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಇನ್ನೂ ಹೆಚ್ಚಿನದಾಗಿ ಸಬ್ಸ್ಕ್ರೈಬ್ ಬೇಕು ನನಗೆ. ಹಾಗಾಗಿ ನನ್ನ ವೀಡಿಯೋಸ್ನ ನೋಡ್ತಿರೋರು, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿರೋರು ಎಂಡಿಂಗ್ವರೆಗೂ ನನ್ನ ವೀಡಿಯೋನ ನೋಡಿ, ಅರ್ಧದಲ್ಲೇ ಸ್ಕಿಪ್ ಮಾಡಬೇಡಿ ಅಂತ ಕೇಳ್ಕೊತೀನಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.